ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗುರುಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಗುರುಪೌರ್ಣಿಮೆ ಆಗಿರೋದ್ರಿಂದ ನಂಜನಗೂಡಿಗೆ ಹೋಗಿದ್ದೆ. ಇವಾಗ ತಾನೇ ಸ್ವಾಮಿಯ ಗಿರಿಜಾ ಕಲ್ಯಾಣ ಮುಗಿದು ನಿನ್ನೆ ತಾನೇ ತೆಪ್ಪೋತ್ಸವ ನಡೆದಿದೆ. ಇವತ್ತು ಗುರುಪೌರ್ಣಿಮೆ ಅನ್ನೋದು ಒಂದು ರೀಸನ್ ಆದರೆ, ಇನ್ನೊಂದೇನು ಅಂತಂದರೆ ನಾವು ಈ ವೀಕಲ್ಲಿ ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ವಿ. ನಮ್ಮ ನಂಜನಗೂಡು ತಾಲೂಕಲ್ಲಿರೋ ಎಲ್ಲ ಹಳ್ಳಿಗಳವರು ಅಷ್ಟೇ, ತುಂಬ ಹಳೇ ಕಾಲದಿಂದನೂ ಮಾದೇಶ್ವರ ದೇವಸ್ಥಾನಕ್ಕೆ ಹೋದರೆ, ಮಾದೇಶ್ವರ ಬೆಟ್ಟಕ್ಕೆ ಹೋಗಿದ್ದು ಬಂದರೆ ಡೈರೆಕ್ಟು ನಂಜನಗೂಡಿಗೆ ಬಂದು ನಂಜುಂಡೇಶ್ವರನಿಗೆ ಧೂಪ ಹಾಕಿ ಆಮೇಲೆ ಮನೆಗೆ ಹೋಗ್ತಾಯಿದ್ರು. ನಾವು ಕೂಡ ಅದೇ ರೂಲ್ಸನ್ನು ಇವತ್ತಿನವರೆಗೂ ಫಾಲೋ ಮಾಡ್ಕೊ ಬಂದಿದ್ದೀವಿ. ಹಾಗೆ ಆ ನಂಜುಂಡೇಶ್ವರನಿಗೆ ಧೂಪ ಹಾಕಿದಾಗೂ ಆಗುತ್ತೆ, ಗುರುಪೌರ್ಣಿಮೆಗೆ ದೇವಸ್ಥಾನಕ್ಕೆ ಹೋದಾಗೂ ಆಗುತ್ತೆ ಅಂತ ಹೋಗಿದ್ವಿ. ತುಂಬಾ ಚೆನ್ನಾಗಿ ದರ್ಶನ ಆಯಿತು, ಪ್ರಸಾದ ಕೂಡ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ದೇವರ ದರ್ಶನ ಎಲ್ಲ ನೀಟಾಗಿ ಮಾಡಿಕೊಂಡು ಆರಾಮಾಗಿ ಬಂದ್ವಿ. ಇದೇ ಥರ ವೀಡಿಯೋಸ್ಗಾಗಿ ಸ್ಟಾರ್ ಬ್ಯೂಟಿ ವರ್ಲ್ಡ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you so much.